ರನ್ನ, ಮುಕುಂದ ಮುರಾರಿ, ವಿಕ್ಟರಿ, ಪೊಗರು ಉಳಿದಂತೆ ಹಲವಾರು ಸಿನಿಮಾಗಳ ನಿರ್ದೇಶಕ ನಂದಕಿಶೋರ್ ಅವರ ಮೇಲೆ ಹಣ ವಂಚನೆಯ ಆರೋಪ ಬಂದಿರುವಂಥದ್ದು. ಅವರ ವಿರುದ್ಧ ಕಿಚ್ಚ ಸುದೀಪ್ ಅವರ ಹೆಸರನ್ನ ಹೇಳಿಕೊಂಡು CCL ನಲ್ಲಿ ಭಾಗಿಯಾಗಬೇಕು ಅನ್ನುವಂಥ ಆಸಕ್ತಿ ಕೂಡ ಶಬರೀಶ್ ಶೆಟ್ಟಿಗೆ ಇರುತ್ತೆ. ಶಬರೀಶ್ ಶೆಟ್ಟಿಯಿಂದ ನಿರ್ದೇಶಕ ನಂದಕಿಶೋರ್ 22 ಲಕ್ಷವನ್ನ ಪಡಿತಾರೆ. ಬೆದರಿಕೆಯನ್ನು ನಂದಕಿಶೋರ್ ಹಾಕಿದ್ದಾರೆ. ದುರುಪಯೋಗ ಪಡಿಸಿಕೊಂಡು ದುಡ್ಡು ಹೊಡೆಯುವಂಥದ್ದು, ಮೋಸ ಮಾಡುವಂಥದ್ದು ನಿಜವಾಗ್ಲೂ ಬೇಜಾರಿದೆ. ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ರನ್ನ, ಮುಕುಂದ ಮುರಾರಿ, ವಿಕ್ಟರಿ, ಪೊಗರು ಉಳಿದಂತೆ ಹಲವಾರು ಸಿನಿಮಾಗಳ ಯಶಸ್ವಿ ನಿರ್ದೇಶಕ ಅನ್ನಿಸ್ಕೊಂಡಿರುವಂತಹ ನಂದಕಿಶೋರ್ ಅವರ ವಿಚಾರವನ್ನು ಇವತ್ತು ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀವಿ. ನಿರ್ದೇಶಕ ನಂದಕಿಶೋರ್ ಅವರ ಮೇಲೆ ಹಣ ವಂಚನೆಯ ಆರೋಪ ಬಂದಿರುವಂಥದ್ದು. ಅವರ ವಿರುದ್ಧ ಕರ್ನಾಟಕ ಫಿಲ್ಮ್ ಚೇಂಬರ್ನಲ್ಲಿ ದೂರು ದಾಖಲಾಗಿರುವಂಥದ್ದು. ಎಸ್, ನಿರ್ದೇಶಕ ನಂದಕಿಶೋರ್ ಅವರ ಮೇಲೆ ಯುವ ನಟ ಶಬರೀಷ್ ಶೆಟ್ಟಿ ಮಾಡಿರುವಂತಹ ಆರೋಪ ಇದು. ನನ್ನಿಂದ ನಿರ್ದೇಶಕ ನಂದಕಿಶೋರ್ ಅವರು 9 ವರ್ಷಗಳ ಹಿಂದೆ 22 ಲಕ್ಷ ರೂಪಾಯಿ ಇಸ್ಕೊಂಡಿದ್ರು. ನಾನು ಕೇಳ್ತಾ ಇದ್ರು ಅದನ್ನು ವಾಪಸ್ ಕೊಡ್ತಾ ಇಲ್ಲ, ಮತ್ತು ಜೊತೆಗೆ ಕೇಳಿದಾಗಲೆಲ್ಲ ಸುದೀಪ್ ಅವರ, ಕಿಚ್ಚ ಸುದೀಪ್ ಅವರ ಹೆಸರನ್ನ ಹೇಳಿಕೊಂಡು ನನಗೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ ಅನ್ನುವಂಥ ಒಂದು ದೂರನ್ನ ಇವತ್ತು ಕರ್ನಾಟಕ ಫಿಲ್ಮ್ ಚೇಂಬರ್ ಅಲ್ಲಿ ದಾಖಲಿಸಿದ್ದಾರೆ. ಯಾತಕ್ಕಾಗಿ ಈ ಥರದ ಆರೋಪ? ಇಷ್ಟು ದೊಡ್ಡ ಯಶಸ್ವಿ ನಿರ್ದೇಶಕ ಈ ಥರ ಮೋಸ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಚರ್ಚೆ ಆಗ್ತಾ ಇರುವಂಥದ್ದು. ಎಸ್, ಯುವ ನಟ ಶಬರೀಶ್ ಶೆಟ್ಟಿಗೆ ಜಿಮ್ ಒಂದರಲ್ಲಿ 9 ವರ್ಷಗಳ ಹಿಂದೆ ನಿರ್ದೇಶಕ ನಂದಕಿಶೋರ್ ಅವರ ಪರಿಚಯ ಆಗತ್ತೆ. ಇಬ್ಬರ ನಡುವೆ ಒಂದು ಸ್ನೇಹ ಬೆಳೆಯುತ್ತೆ. ಈ ಒಂದು ಸಲುಗೆಯಲ್ಲಿ ಈ ಯುವ ನಟ ಶಬರೀಶ್ ಶೆಟ್ಟಿಗೆ ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಬೇಕು ಅನ್ನುವಂಥ ಆಸೆ ಇರುತ್ತೆ. ಜೊತೆಗೆ ಕಿಚ್ಚ ಸುದೀಪ್ ಅವರ ದೊಡ್ಡ ಅಭಿಮಾನಿ ಆಗಿರ್ತಾರೆ ಶಬರೀಶ್ ಶೆಟ್ಟಿ. ಸೊ ಇದರ ಜೊತೆಗೆ, ನಟನೆಯ ಜೊತೆಗೆ ಈ ಶಬರೀಶ್ ಶೆಟ್ಟಿಗೆ ಕ್ರಿಕೆಟ್ ಆಡುವುದರಲ್ಲೂ ಬಹಳಷ್ಟು ಆಸಕ್ತಿ ಇರುತ್ತೆ. CCL ನಲ್ಲಿ ಭಾಗಿಯಾಗಬೇಕು ಅನ್ನುವಂಥ ಆಸಕ್ತಿ ಕೂಡ ಶಬರೀಶ್ ಶೆಟ್ಟಿಗೆ ಇರುತ್ತೆ. ಸೊ ಇದೆಲ್ಲದರ ಒಂದು ಅಡ್ವಾಂಟೇಜ್ ತಗೊಂಡಂತಹ ನಿರ್ದೇಶಕ ನಂದಕಿಶೋರ್, ನಿನಗೆ ಸುದೀಪ್ ಅವರ ಜೊತೆಗೆ ನಾನು ಫೋಟೋ ಕೊಡಿಸ್ತೀನಿ, ಅವ್ರ ಜೊತೆಗೆ ಅಭಿನಯ ಮಾಡುವಂತಹ ಒಂದು ಅವಕಾಶ ಕೊಡಿಸ್ತೀನಿ, ಜೊತೆಗೆ CCL ಕೂಡ ತಾವು ಆಡಬಹುದು, ಈ ಥರದ ಒಂದಷ್ಟು ಆಮಿಷಗಳನ್ನ, ಆಸೆಗಳನ್ನ ತೋರಿಸಿ ಶಬರೀಶ್ ಶೆಟ್ಟಿಯಿಂದ ನಿರ್ದೇಶಕ ನಂದಕಿಶೋರ್ 22 ಲಕ್ಷವನ್ನ ಪಡಿತಾರೆ. ಪಾಪ ಶಬರೀಶ್ ಶೆಟ್ಟಿ ಇಷ್ಟೆಲ್ಲ ಆಸೆಗೆ ಬಿದ್ದಂಥವರು ತಮ್ಮ ಬಳಿ ಇದ್ದಂತಹ 200 ಗ್ರಾಂ ಚಿನ್ನವನ್ನ ಅಡವಿಟ್ಟು ಅದರಲ್ಲಿ ಬಂದಂತಹ ಹಣ 22 ಲಕ್ಷವನ್ನ ನಿರ್ದೇಶಕ ನಂದಕಿಶೋರ್ಗೆ ಕೊಡ್ತಾರೆ.
ಈ ಮಧ್ಯದಲ್ಲಿ ಪೊಗರು ಸಿನಿಮಾದಲ್ಲಿ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ಅದರಲ್ಲೂ ಅವಕಾಶ ಕೊಡಲಿಲ್ಲ, ರಾಣಾ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ಅದರಲ್ಲೂ ಅವಕಾಶ ಮಾಡಿಕೊಡ್ಲಿಲ್ಲ. ಈ ರೀತಿಯಾಗಿ ಪ್ರತಿ ಬಾರಿ ಸಿನಿಮಾಗಳಿಂದ ಅವಕಾಶ ವಂಚಿತರಾಗಿ ಮಾಡಿದಾಗ ಇವ್ರು ಯಾವಾಗ ಶಬರೀಶ್ ಶೆಟ್ಟಿ ಅವರು ನಂದಕಿಶೋರ್ ಅವರನ್ನ ಪ್ರಶ್ನೆ ಮಾಡ್ತಾ ಹೋಗ್ತಾರೆ, ಆಗ ನಂದಕಿಶೋರ್ ಅವರು ಸುದೀಪ್ ಅವರ ಹೆಸರನ್ನ ಬಳಸ್ಕೊಂಡು ಅವರಿಗೆ ಬೆದರಿಕೆ ಹಾಕುವಂತಹ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ KCC ಟೂರ್ನಿಯ 2 ಇದರಲ್ಲಿ ಆಟ ಆಡಿದ್ರು ಶಬರೀಶ್ ಶೆಟ್ಟಿ ಅವರು 2 ಸೀಸನ್ಸ್ನಲ್ಲಿ. ಆವಾಗ ಪ್ರಶ್ನೆ ಮಾಡಿದಾಗ ಕೂಡ ನಿನ್ನನ್ನ ಇದರಿಂದ ಕಿತ್ತು ಹಾಕ್ತೀನಿ ಅನ್ನುವಂಥ ಬೆದರಿಕೆಯನ್ನು ನಂದಕಿಶೋರ್ ಹಾಕಿದಾರಂತೆ. ಮತ್ತು ನನ್ನ 200 ಗ್ರಾಂ ಚಿನ್ನವನ್ನು ಅಡವಿಟ್ಟು ನಾನು ನಿಮಗೆ ದುಡ್ಡು ಕೊಟ್ಟಿರುವಂಥದ್ದು, ದಯವಿಟ್ಟು ಇದರ ಬಡ್ಡಿ ಆದರೂ ತೀರಿಸಿ ಅಂತ ಹೇಳಿದಾಗ್ಲೂ ಅದನ್ನ ಕೂಡ ನಿರ್ದೇಶಕ ನಂದಕಿಶೋರ್ ಮಾಡಲಿಲ್ಲ. ಕಡೆಗೆ ಅದು ಬಡ್ಡಿ ಬೆಳೆದು ಆ ಚಿನ್ನ ಹರಾಜೆ ಆಗಿ ಎಲ್ಲವನ್ನ ಕಳ್ಕೊಂಡಿದ್ದಾರಂತೆ ಯುವ ನಟ ಶಬರೀಶ್ ಶೆಟ್ಟಿ. ಈಗ ಯಾವುದೋ ಒಂದು ಸಿನಿಮಾ ಮಾಡಿದ್ದಾರೆ, ಅದರ ರಿಲೀಸ್ಗೆ ನನ್ನ ಹತ್ರ ದುಡ್ಡಿಲ್ಲ, ದಯವಿಟ್ಟು ಈಗ ಹಣವನ್ನು ವಾಪಸ್ ಕೊಡಿ ಅನ್ನುವಂಥ ರೀತಿ ಮತ್ತೆ ನಂದಕಿಶೋರ್ಗೆ ಕೇಳಿದಾಗ ಇದೀಗ ತಿರ್ಗಾ ಅದೇ ಒಂದು ಇದು ಅನ್ನೋ ರೀತಿಯಲ್ಲಿ ನಂದಕಿಶೋರ್ ಪದೇ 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 ಸುದೀಪ್ ಅವರ ಹೆಸರನ್ನ ಬಳಸಿಕೊಂಡು ಬೆದರಿಕೆಯನ್ನು ಹಾಕ್ತಾ ಇರುವಂಥದ್ದು, ದುಡ್ಡನ್ನು ವಾಪಸ್ ಕೊಡದೇ ಇರುವಂಥದ್ದು ಶಬರೀಶ್ ಶೆಟ್ಟಿಗೆ. ಈಗ ಶಬರೀಶ್ ಶೆಟ್ಟಿ ನಿರ್ದೇಶಕ ನಂದಕಿಶೋರ್ ಅವರ ವಿರುದ್ಧ ಫಿಲ್ಮ್ ಚೇಂಬರ್ ಮೆಟ್ಲತ್ತಿದ್ದಾರೆ, ಅವರ ವಿರುದ್ಧ ದೂರನ್ನು ದಾಖಲಿಸ್ತಾ ಇದ್ದಾರೆ. ಈ ಥರದ ಬೆಳವಣಿಗೆಗಳು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆಗುವಂಥದ್ದು ನಿಜವಾಗ್ಲೂ ಅಸಹ್ಯಕರ. ಇವರುಗಳು ಸ್ಟಾರ್ಸ್ ಸಿನಿಮಾ ಮಾಡಿರಬಹುದು, ಸ್ಟಾರ್ಸ್ಗಳ ಸಂಪರ್ಕ ಇರಬಹುದು, ಹಾಗಂದ ಮಾತ್ರಕ್ಕೆ ಈ ಥರದ ಯುವ ನಟರನ್ನ ಒಂದಷ್ಟು ಆಮಿಷಗಳು ತೋರಿಸಿ ದುರುಪಯೋಗ ಪಡಿಸ್ಕೊಂಡು ದುಡ್ಡು ಹೊಡೆಯುವಂಥದ್ದು, ಮೋಸ ಮಾಡುವಂಥದ್ದಿಲ್ಲ. ನಿಜವಾಗ್ಲೂ ಬೇಜಾರಿನ ಸಂಗತಿ. ಈಗಾಗಲೇ ಕನ್ನಡ ಚಿತ್ರರಂಗದ ಒಂದಷ್ಟು ಪರಿಸ್ಥಿತಿಗಳು ಎಲ್ಲರ ಗಮನಕ್ಕಿರುವಂಥದ್ದು. ಈ ಥರದ ಕಪ್ಪು ಚುಕ್ಕೆಗಳು ಎಲ್ಲೋ ಒಂದು ಕಡೆ ಇನ್ನೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಒಂದಷ್ಟು ಕೆಟ್ಟ ಹೆಸರನ್ನು ತರುತ್ತೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಇದರ ಒಂದಷ್ಟು ಬೆಳವಣಿಗೆಗಳನ್ನ ಇನ್ನೂ ಕೂಡ ನಾವು ಕಾದು ನೋಡಬೇಕಾಗಿದೆ. ಇದಾಗಿದೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.